ಚಿತ್ತೂರು ಓ ಅವರೇ ಚಿತ್ತೂರು ಜೊತೆ ಮಾತಾಡಿಲ್ಲ ಅವ್ರ ಮುಖಾನೂ ತೋರಿಸಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಮತ್ತು ಜಾನುವಾರುಗಳ ಸಮೇತ ಡಾಕ್ಟರ್ ಎಂ ಆರ್ ರವಿ ಸಾಹೇಬರು ರೈತರ ಕಷ್ಟ ಗೊತ್ತಿರುವ ಸ್ವತಃ ರೈತರಾಗಿರುವ ಕೋಲಾರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ರವಿ ಸಾಹೇಬರು ಏತರಳ್ಳಿ ಚುಕ್ಕನಹಳ್ಳಿ ರೈತರ ಒಂದು ಎರಡನೇ ಕಂತಿನ ಮರಗಿಡಗಳ ಒಂದು ಕೋಟಿ ಹದಿನೇಳು ಲಕ್ಷವನ್ನು ಬಿಡುಗಡೆ ಮಾಡುವಂತೆ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಚಿತ್ತೂರು ಪಿ ಡಿ ಅವರಿಗೆ ಆದೇಶ ಮಾಡಿದರು ಆದೇಶವನ್ನು ಅವರು ಉಲ್ಲಂಘನೆ ಮಾಡ್ತಾ ಇರೋದನ್ನು ಖಂಡಿಸಿ ನಾವು ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಮತ್ತು ಜಾನುವಾರುಗಳ ಸಮೇತ ಸಂಪೂರ್ಣ ರೈತ ಇದು ಸಂಪೂರ್ಣ ರಸ್ತೆ ಕಾಮಗಾರಿಯನ್ನು ಸ್ಥಗಿತ ಮಾಡ್ತಾ ಇದ್ದೀವಿ ನಮ್ಮ ಒತ್ತಾಯ ಮತ್ತು ಚಿತ್ತೂರು ಪಿ ಅವರೇ ನಿಮ್ಮ ರೈತ ವಿರೋಧಿ ಧೋರಣೆ ಕೈಬಿಡಿ ನಮ್ಮ ಒಂದು ಕೋಟಿ ಹದಿನೇಳು ಲಕ್ಷ ಹಣವನ್ನು ಬಿಡುಗಡೆ ಮಾಡಿ ಮಾನ್ಯ ಗೌರವಾನ್ವಿತ ಕೋಲಾರ ಜಿಲ್ಲಾಧಿಕಾರಿಗಳ ಡಾಕ್ಟರ್ ಎಂ ಆರ್ ರವಿ ಸಾಹೇಬರು ಮಾಡಿರುವ ಆದೇಶದಂತೆ ನಮ್ಮ ಹಣವನ್ನು ಬಿಡುಗಡೆ ಮಾಡಿ ಇಲ್ಲವಾದರೆ ನಮ್ಮ ಹಣಗಳ ಬಿಡುಗಡೆ ಮಾಡುವನ್ನು ರಸ್ತೆ ಕಾಮಗಾರಿಯನ್ನು ಸ್ಥಗಿತಗೊಳಿಸುವ ಹೋರಾಟದ ಎಚ್ಚರಿಕೆಯನ್ನು ನೀಡ್ತಾಯಿದ್ವಿ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂ ಸ್ವಾಧೀನವಾಗಿರುವ ಮುಳುಬಾಗಿಲು ತಾಲೂಕಿನ ತಾಯಿಲೂರು ಹೋಬಳಿಯ ಚುಕ್ಕನಹಳ್ಳಿ ಮತ್ತು ಏತರಳ್ಳಿ ರೈತರಿಗೆ ಅಲ್ಲಿ ಭೂ ಪರಿಹಾರ ಕೊಟ್ಟಿರೋದು ಎಕರೆಗೆ ಮೂರು ಲಕ್ಷ ಎಂಬತ್ತು ಸಾವಿರ ಮಾತ್ರ ಆದರೆ ಮೊದಲನೇ ಮರಗಿಡಗಳ ಪರಿಹಾರವನ್ನು ರೈತ ಸಂಘ ಮತ್ತು ಅಲ್ಲಿನ ನೊಂದ ರೈತರು ಸತತವಾಗಿ ಮೂರು ವರ್ಷಗಳ ಕಾಲ ಹೋರಾಟ ಮಾಡಿ ಅಂದಿನ ಡೀಲಾಧಿಕಾರಿ ಅಕ್ರಮ ಪಾಷಾ ಸಾಹೇಬರು ರೈತರ ಒಂದು ಪರಿಸ್ಥಿತಿಯನ್ನು ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಒಂದು ಅಧಿಕಾರಿಗಳಿಂದ ವರದಿಯನ್ನು ತರಿಸಿಕೊಂಡು ಹತ್ತು ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದರು ಅದಕ್ಕೆ ನಾವು ಸ್ವಾಗತವನ್ನು ವಹಿಸ್ತಾ ಇದ್ವಿ ಅದರಂತೆ ಎರಡನೇ ಕಂತಿನ ಹಣ ಒಂದು ಕೋಟಿ ಹದಿನೇಳು ಲಕ್ಷ ಈ ಒಂದು ಚಿ ಚಿತ್ತೂರು ಪಿಡಿ ಖಾತೆಯಲ್ಲಿ ಏತರಳ್ಳಿ ಮತ್ತು ಚಿಕ್ಕನಹಳ್ಳಿ ರೈತರ ಒಂದು ಕೋಟಿ ಹದಿನೇಳು ಲಕ್ಷ ಹಣ ಅವರ ಖಾತೆಯಲ್ಲಿದೆ ಆದರೆ ಅಲ್ಲಿನ ಪೀ ಡಿ ಮಾತಾಡ್ತಾ ಇಲ್ಲ ಅವರ ಹಿಂದೆ ಇದ್ದಂಥ ಒಂದು ಅಕಾಲಿಕ ಮರಣ ಹೊಂದಿದಂತಹ ಆ ಪಿ ಡಿ ಅವರು ರೈತರಿಗೆ ಯಾವುದೇ ತೊಂದರೆ ಆಗೋದು ಬೇಡ ಯಾಕಂದರೆ ಅವ್ರು ಕೊಟ್ಟಿರೋದೇ ಕಮ್ಮಿ ಬೆಲೆ ಕಮ್ಮಿ ಪರಿಹಾರ ಅವ್ರಿಗೆ ಬಿಡುಗಡೆ ಮಾಡ್ತೀನಿ ಅಂತೇಳಿ ಹೇಳಿದರು ಅವರ ಅಕಾಲಿಕ ಮರಣ ನಂತರ ನೂತನವಾಗಿ ಬಂದ ಚಿತ್ತೂರು ಪಿ ಡಿ ಅವರು ಇವತ್ತಿಗೆ ರೈತರ ಜೊತೆ ಮಾತಾಡಿಲ್ಲ ಅವ್ರ ಮುಖಾನೂ ತೋರಿಸಿಲ್ಲ ಅವರ ಪರವಾಗಿ ಬರ್ತಾ ಇದ್ದಂಥ ಸೈಟ್ ಇಂಜಿನಿಯರು ಅಂದರೆ ಆ ಎನ್ ಎಚ್ ಐ ಅಧಿಕಾರಿಗಳ ಆಂಧ್ರ ವ್ಯಾಪ್ತಿಗೆ ಬರುವಂತಹ ಕಾರ್ತಿಕ್ ರೆಡ್ಡಿ ಅನ್ನೋರು ಇವತ್ತು ನಾಲ್ಕು ಐದು ಫೈಲ್ ಕಳಿಸಿದ್ದಾರೆ ಇಲ್ಲಿ ಎಸ್ ಎಲ್ ಆಫೀಸಿಂದ ನಾಲ್ಕು ಪೈಲ್ ಓಕೆ ಮಾಡಿದ್ದಾರೆ ಆದರೆ ಚಿಕ್ಕನಹಳ್ಳಿ ಏತರಳ್ಳಿ ರೈತರು ಮಾತ್ರ ಒಂದು ಕೋಟಿ ಹದಿನೇಳು ಲಕ್ಷ ಮರಗಿಡಗಳು ಜಾಸ್ತಿ ಆಗಿಬಿಟ್ಟಿದೆ ಅದಕ್ಕೋಸ್ಕರ ನಾವು ಬಿಡುಗಡೆ ಮಾಡಿಲ್ಲ ಅಂಥೇಳಿ ಹೇಳ್ತಾ ಇದ್ದಾರೆ ಅದರಂತೆ ನಾವು ಸತತವಾಗಿ ಹೋರಾಟ ಮಾಡಿ ರಸ್ತೆ ಕಾಮಗಾರಿಯನ್ನು ನಾವು ಬಂದ್ ಮಾಡ್ತೀವಿ ಅಂತ ಹೇಳಿದಾಗ ಅಲ್ಲಿನ ಚಿತ್ತೂರು ಪಿ ಡಿ ಪರವಾಗಿ ಅವರು ಮಾನ್ಯ ಜಿಲ್ಲಾಧಿಕಾರಿಯಲ್ಲಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡ್ತಾರೆ ಮಾನ್ಯ ಜಿಲ್ಲಾಧಿಕಾರಿಗಳು ಈಗ ಏನು ನೋಡಪ್ಪ ಇದು ಮೊದಲು ರೈತರಿಗೆ ಪರಿಹಾರ ಕೊಟ್ಟಿದ್ದೀರಾ ಈಗಲೂ ಕೊಡಬೇಕು ನಿಮ್ಮ ಏನು ಮೇಲ್ವಣಿಗೆ ನನಗೆ ಅದನ್ನು ಇದು ಮಾಡೋಕ್ಕಲ್ಲ ನಿಮ್ಮ ಏನನ್ನು ನಿಮ್ಮ ಕೇಸನ್ನು ನಾನು ವಜಾಗೊಳಿಸಿ ರೈತರಿಗೆ ಈ ಕೂಡಲೇ ಅವರಿಗೆ ಹಣವನ್ನು ಬಿಡುಗಡೆ ಮಾಡಬೇಕಂತೇಳಿ ಬಿಡುಗಡೆ ಮಾಡಬೇಕಂತೇಳಿ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅವರು ಆದೇಶ ಮಾಡ್ತಾರೆ ಆದೇಶ ಮಾಡಿದ ಅಂದರೆ ಏನು ಹಿರಿಯರು ಹೇಳ್ತಾರೆ ದೇವರು ಕೊಟ್ಟರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಅಂತೇಳಿ ಮೊನ್ನೆ ಜಿಲ್ಲಾಧಿಕಾರ ಆದೇಶ ಮಾಡಿದ್ದಾರೆ ಬಡ ರೈತರು ಕೊಡಿ ಅಂತೇಳಿ ಆದರೆ ಚಿತ್ತೂರು ಪಿ ಡಿ ಆಮ ಖಾತೆಯಲ್ಲಿ ಒಂದು ಕಡೆ ಹದಿನೇಳು ಲಕ್ಷ ಬಿಡುಗಡೆ ಅಂದರೆ ನಾವು ಜಿಲ್ಲಾಧಿಕಾರಿಗಳ ಆದೇಶವನ್ನು ಪ್ರಶ್ನೆ ಮಾಡಿ ನ್ಯಾಯಾಲಯಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ ನಾವು ಕಡೆಯದಾಗಿ ಚಿತ್ತೂರು ಪಿ ಡಿ ಅವರಿಗೆ ಮತ್ತು ಅಲ್ಲಿನ ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ ನಮ್ಮ ಗೌರವಾನ್ವಿತ ಜ ರೈತರ ಕಷ್ಟ ಗೊತ್ತಿರುವಂಥ ಮನ್ಯ ಜಿಲ್ಲಾಧಿಕಾರಿಗಳು ಇವತ್ತು ನಮಗೆ ಆದೇಶ ಮಾಡಿಕೊಟ್ಟಿದ್ದಾರೆ ಒಂದು ಕೋಟಿ ಹದಿನೇಳು ಲಕ್ಷ ಆ ರೈತರಿಗೆ ಬಿಡುಗಡೆ ಮಾಡಿ ಅಂಥೇಳಿ ಆ ಆದೇಶವನ್ನು ಪ್ರಶ್ನಿಸಿ ನೀವು ನ್ಯಾಯಾಲಯಕ್ಕೆ ಹೋದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ರೈತರ ಎರಡನೇ ಮುಖ ನೋಡಬೇಕಾಗ್ತದೆ ಚಿತ್ತೂರು ಪಿ ಡಿ ಅವರ ಕಾರ್ತಿಕ್ ರೆಡ್ಡಿ ಅವರೇ ನಾವು ಶಾಂತಿಯುತವಾಗಿ ಹೋರಾಟ ಮಾಡಿಕೊಂಡು ನ್ಯಾಯ ಗೆದ್ಕೋಬೇಕಂತ ಇದ್ದೀವಿ ಆದರೆ ರೈತರ ತಾಳ್ಮೆಯನ್ನು ಕೆಣಕಿ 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 ನಾವು ಮುಂದೆ ಹೋಗ್ತೀನಿ ಅಂತೇಳಿದರೆ ನಾವು ಎಲ್ಲಕ್ಕೂ ಸಿದ್ಧವಾಗಿದ್ದೀವಿ ನೀವೇನಾದರೂ ನಮ್ಮ ಹಣವನ್ನು ಇಂದ ಮುಂದಿನ ಮೂವತ್ತನೇ ತಾರೀಕಿನ ಒಳಗಡೆ ಬಿಡುಗಡೆ ಮಾಡದೇ ಇದ್ದರೆ ಇದೇ ತಿಂಗಳು ಮೂವತ್ತನೇ ತಾರೀಕು ನಾವು ಒಳಗಡೆ ಶುಕ್ರವಾರದ ಒಳಗೆ ಅಮ್ಮ ಹಣವನ್ನು ನಮ್ಮ ಕೋಲಾರ ಎಸ್ ಎಲ್ ಒ ಅವರ ಖಾತೆಗೆ ಬಿಡುಗಡೆ ಮಾಡಿ ರೈತರಿಗೆ ನ್ಯಾಯ ಒದಗಿಸಿ ಕೊಡಿಲ್ಲ ಅಂದರೆ ಖಂಡಿತವಾಗ್ಲಿನ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಸಮೇತ ಜಾನುವಾರುಗಳ ಸಮೇತ ನಮ್ಮ ಹಣವನ್ನು ಬಿಡುಗಡೆ ಮಾಡುವವರೆಗೂ ಇದು ನ್ಯಾಯಾಲಯದಲ್ಲಿ ಪ್ರಕರಣ ನೀವು ದಾಖಲೆ ಮಾಡಿದರೆ ನಾವು ಸಹ ಹೋರಾಟ ಮಾಡಿ ರಸ್ತೆ ಕಾಮಗಾರಿಯನ್ನು ಸಂಪೂರ್ಣವಾಗಿ ಬಂದ್ ಮಾಡುವ ಎಚ್ಚರಿಕೆಯನ್ನು ಇಡ್ತಾ ಇದೀವಿ ನಾವು ಹೋರಾಟ ಕಿಳಿಬೇಕು ರಸ್ತೆ ಕಾಮಗಾರಿಗೆ ತೊಂದರೆ ಮಾಡಬೇಕಂತಿಲ್ಲ ಆದರೆ ನಮ್ಮ ನೋವಿದೆ ನಾವು ಯಾರ್ದೇನೋ ಏನು ದಾಖಲೆಗಳು ನಕಲಿ ಮಾಡಿ ಕೇಳ್ತಾ ಇಲ್ಲ ಸ್ವಾಮಿ ಚಿತ್ತೂರು ಪಿ ಡಿ ಅವ್ರ ಕಾರ್ತಿಕ್ ರೆಡ್ಡಿ ಅವರೇ ಇದು ರೈತರ ಬೆವರ ಹಾನಿ ಕಟ್ತಾ ಇದ್ದೀವಿ ಮಾಲೂರು ಆ ಕಡೆ ಎಲ್ಲ ಸಾವಿರಾರು ಕೋಟಿ ಲೂಟಿ ಮಾಡಿ ಅದನ್ನು ನೀವು ಕೇಳ್ತಾ ಇಲ್ಲ ಆದರೆ ಈ ತಾಯ್ಲೂರು ಹೋಬಳಿಯಲ್ಲಿ ಐದು ಐದು ಹಳ್ಳಿಗಳಲ್ಲಿ ನಾಲ್ಕು ಹಳ್ಳಿದು ಮಾತ್ರ ಬಿಡುಗಡೆ ಮಾಡಿದರೆ ಈ ಹಳ್ಳಿ ಏತರಹಳ್ಳಿ ಮತ್ತು ಚಿಕ್ಕನಹಳ್ಳಿ ಏನು ಪಾಪ ಮಾಡಿದ್ದಾರೆ ನಿಮಗೆ ಇದನ್ನು ಪ್ರಶ್ನಿಸಿ ನೀವೇನಾದರೂ ಮೇಲೆ ನ್ಯಾಯಾಲಯಕ್ಕೆ ಹೋದರೆ ಖಂಡಿತವಾಗ್ಲೂ ನಮ್ಮ ಹೋರಾಟ ಸಂಪೂರ್ಣವಾಗಿ ಕಾಮಗಾರಿಯನ್ನು ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ತೀವಿ ಯಾಕಂದರೆ ಮಾನ್ಯ ಗೌರವಾನ್ವಿತ ರೈತಪರ ಇರುವಂತಹ ಮಾನ್ನ ಡಾಕ್ಟರ್ ರವಿ ಸಾರಾಯಬ್ರು ಎಮ್ ರವಿ ಸಾಹೇಬ್ಬರು ನಮ್ಗೆ ಆದೇಶ ಮಾಡಿದರೆ ಆದೇಶದ ಪ್ರಕಾರ ನಿಮ್ಮ ಖಾತೆಯಲ್ಲಿರುವ ಒಂದು ಕೋಟಿ ಹದಿನೇಳು ಲಕ್ಷ ಹಣವನ್ನು ನಮ್ಮ ಕೋಲಾರ ಎಸ್ ಎಲ್ ಒ ಖಾತೆಗೆ ವರ್ಗಾವಣೆ ಮಾಡಿ ಆನಂತರ ರೈತರಿಗೆ ಬಿಡುಗಡೆ ಮಾಡಬೇಕಂತೇಳಿ ಈ ಮೂಲಕ ಮನವಿಯ ಜೊತೆಗೆ ಎಚ್ಚರಿಕೆ ನೀಡಿದೆ